ಆತ್ಮೀಯ ಜನಕನ್ನಡ ಟಿವಿ ಮಾಧ್ಯಮದ ಯೂಟ್ಯೂಬ್ ಚಾನಲ್ ಪ್ರಜ್ಞಾವಂತ ಪ್ರೇಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಜನಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ ಮಾಧ್ಯಮದ ಪರವಾಗಿ ನಾನು ಶಿವಶಂಕರ್ ಡಿ ಐಹೊಳಿ ಮತ್ತು ಜಗದೀಶ್ ಎಂ. ಉಣಕಲ್ ಹಾಗೂ ಲಿಂಗರಾಜ್ ಧಾರವಾಡ ಇದೇ ಬುಧವಾರ ಆಚರಿಸಲಾಗುವ ವಿಘ್ನ ವಿನಾಶಕನಾದ ಗಜಾನನನ ಉತ್ಸವದ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇವೆ. ಗಣೇಶ ಚತುರ್ಥಿಯು ಹಿಂದೂ ಧರ್ಮದಲ್ಲಿ ಗಣೇಶನ ಜನ್ಮದಿನವನ್ನು ಆಚರಿಸುವ ಒಂದು ಹಬ್ಬವಾಗಿದೆ. ಈ ಹಬ್ಬದಲ್ಲಿ ಗಣೇಶನ ಮಣ್ಣಿನ ಮೂರ್ತಿಗಳನ್ನು ಅತೀ ವಿಜೃಂಭಣೆಯಿಂದ ಕುಟುಂಬದ ಸದಸ್ಯರೆಲ್ಲರೂ ಸೇರಿ ಮನೆ ಮನೆಯಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಲಾಗುತ್ತದೆ. ಶ್ರದ್ಧಾ ಭಕ್ತಿಗಳೊಂದಿಗೆ ಲೋಕಮಾನ್ಯ ಬಾಲಗಂಗಾಧರ ತಿಲಕರು 19ನೇ ಶತಮಾನದಲ್ಲಿ ಸಾರ್ವಜನಿಕ ಗಣೇಶೋತ್ಸವಗಳನ್ನು ಪ್ರಾರಂಭಿಸಿದರು. ಇದು ಭಾರತದ ಸ್ವಾತಂತ್ರ್ಯದ ಹೋರಾಟದ ಸಮಯದಲ್ಲಿ ಜನರನ್ನು ಒಗ್ಗೂಡಿಸಲು ಮತ್ತು ರಾಷ್ಟ್ರೀಯ ಏಕತೆಯನ್ನು ಬೆಳೆಸಲು ಸಹಾಯ ಮಾಡಿತು. ಗಣೇಶ ಚತುರ್ಥಿಯ ಮಹತ್ವ ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯ ಸಂಕೇತ. ಗಣೇಶನನ್ನು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಸರ್ವ ವಿಘ್ನಗಳನ್ನು ನಿವಾರಿಸುವವನೆಂದು ಪೂಜಿಸಲಾಗುತ್ತದೆ. ಗಣೇಶನ ಜನ್ಮ. ಈ ಹಬ್ಬವು ಗಣೇಶನ ಜನ್ಮವನ್ನು ಸ್ಮರಿಸುತ್ತದೆ ಮತ್ತು ಭಾದ್ರಪದ ತಿಂಗಳಿನಲ್ಲಿ, ಅಂದರೆ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ. ಅಜ್ಞಾನದ ಮೇಲೆ ಬುದ್ಧಿವಂತಿಕೆಯ ವಿಜಯದ ಸಂಕೇತವೂ ಆಗಿದೆ. ಈ ಹಬ್ಬವು ಕೆಟ್ಟದ್ದರ ಮೇಲೆ ಬುದ್ಧಿವಂತಿಕೆಯ ವಿಜಯವನ್ನು ಸಂಕೇತಿಸುತ್ತದೆ. ಸಾಮಾಜಿಕ ಏಕತೆಯ ಸಂಕೇತ. ಬಾಲಗಂಗಾಧರ ತಿಲಕರು ಗಣೇಶ ಹಬ್ಬವನ್ನು ಸಾರ್ವಜನಿಕವಾಗಿ ಆಚರಿಸುವಂತೆ ಪ್ರೋತ್ಸಾಹಿಸಿದ್ದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಜನರನ್ನು ಒಂದುಗೂಡಿಸಲು ಸಹಾಯಕವಾಯಿತು. ಸಾರ್ವಜನಿಕ ಗಣೇಶೋತ್ಸವದ ಇತಿಹಾಸ, ಲೋಕಮಾನ್ಯ ತಿಲಕರ ಪಾತ್ರ ತಿಳಿದುಕೊಳ್ಳೋಣ ಬನ್ನಿ. 1893ರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾದ ಲೋಕಮಾನ್ಯ ತಿಲಕರು ಗಣೇಶ ಹಬ್ಬವನ್ನು ಖಾಸಗಿ ಆಚರಣೆಯಿಂದ ದೊಡ್ಡ ಸಾರ್ವಜನಿಕ ಕಾರ್ಯಕ್ರಮವಾಗಿ ಪರಿವರ್ತಿಸಿದರು. ರಾಷ್ಟ್ರೀಯವಾದಿ ಹೋರಾಟ. ಬ್ರಿಟಿಷ್ ಆಳ್ವಿಕೆಯಲ್ಲಿ ವಸಾಹತುಶಾಹಿ ವಿರೋಧಿ ಚಳುವಳಿಯಲ್ಲಿ ಜನರನ್ನು ಒಗ್ಗೂಡಿಸಲು ಸಾರ್ವಜನಿಕ ಗಣೇಶೋತ್ಸವಗಳು ಒಂದು ಉತ್ತಮ ವೇದಿಕೆಯಾಯಿತು. ಬ್ರಾಹ್ಮಣ ಬ್ರಾಹ್ಮಣೇತರ ಏಕತೆ. ತಿಲಕರು ಬ್ರಾಹ್ಮಣರು ಮತ್ತು ಬ್ರಾಹ್ಮಣೇತರರ ನಡುವಿನ ಅಂತರವನ್ನು ಕಡಿಮೆ ಮಾಡಲು ಮತ್ತು ಸಮುದಾಯದಲ್ಲಿ ಏಕತೆಯನ್ನು ಬೆಳೆಸಲು ಈ ಹಬ್ಬವನ್ನು ಬಳಸಿಕೊಂಡರು. ಮಹಾರಾಷ್ಟ್ರದಲ್ಲಿ ಆರಂಭ. ಮಹಾರಾಷ್ಟ್ರದ ಪುಣೆ ಮತ್ತು ಮುಂಬೈನಂತಹ ನಗರಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವಗಳು ಬಹಳ ಜನಪ್ರಿಯವಾಗಿವೆ. ಆಚರಣೆಗಳು, ಮೂರ್ತಿ ಸ್ಥಾಪನೆ. ಜನರು ಗಣೇಶನ ಮಣ್ಣಿನ ಮೂರ್ತಿಗಳನ್ನು ತಂದು ತಮ್ಮ ಮನೆಗಳಲ್ಲಿ ಅಥವಾ ಸಾರ್ವಜನಿಕ ಮಂಟಪಗಳಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ನಿತ್ಯ ಪೂಜೆ. ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ ನಂತರ ಭಕ್ತರು 3, 5, 7 ಅಥವಾ 9 ದಿನಗಳವರೆಗೆ ನಿಯಮಿತವಾಗಿ ಪೂಜೆ ಸಲ್ಲಿಸುತ್ತಾರೆ. ವಿಸರ್ಜನೆ. ಹಬ್ಬದ ಕೊನೆಯಲ್ಲಿ ಅನಂತ ಚತುರ್ದಶಿಯ ದಿನದಂದು ಗಣೇಶನ ಮೂರ್ತಿಗಳನ್ನು ನೀರಿನಲ್ಲಿ ವಿಸರ್ಜಿಸಲಾಗುತ್ತದೆ. ವಿಘ್ನ ವಿನಾಶಕ ಗಜಾನನ ಕೃಪೆ ಗಣೇಶೋತ್ಸವ ಸಂದರ್ಭದಲ್ಲಿ ಪ್ರೇಕ್ಷಕರೆಲ್ಲರಿಗೂ ದೊರೆಯಲಿ ಎಂದು ಮನದಾಳದಿಂದ ಜನಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ ಪರಿವಾರದ ಪರವಾಗಿ ಹಾರೈಸುತ್ತೇವೆ. ಜನ ಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ ಚಂದಾದಾರರಾಗಿ ಸಬ್ಸ್ಕ್ರೈಬ್ ಬಟನ್, ಲೈಕ್ ಬಟನ್ ಹಾಗೂ ಶೇರ್ ಬಟನ್ ಒತ್ತುವ ಮೂಲಕ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸುವ ಮೂಲಕ ನಮ್ಮ ಮಾಧ್ಯಮವನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ, ಹಾರೈಸಿ. ಜನ ಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ನ ಘೋಷವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ. ವಂದನೆಗಳು.
ನಮಸ್ಕಾರ ಸಾಹೇಬ್ರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಸುಜಯ್ ಸುರೇಶ್ ಚಿತ್ರಗಾರ ಅಂತೇಳಿ.
ಹ್ಞೂ.
ಹಾಂ, ನಾವು
ಎಷ್ಟು ವರ್ಷಲಿಂತ್ರ ಈ ಗಣಪತಿ ಮಾಡಾಕತ್ತೀರಿ ಸಾಹೇಬ್ರೆ?
ನಮ್ಮದು ತಲೆ ತಲಾಂತರದಿಂದ ಬಂದೈತೆ ರೀ.
ಹಾಂ.
ಹಾಂ, ಮೂಲತಃ ನಮ್ಮ ಅಜ್ಜ ಮುತ್ತಜ್ಜ ಕಾಲದಿಂದನೂ ಗಣಪತಿ ನಮ್ಮ ಕಲಾವಿದರು, ಆ್ಯಕ್ಚುಲಿ ಅಡ್ರೆಸ್ ಚಿತ್ರಗಾರ ಅಂತೇಳಿ.
ಹಾಂ. ಹೌದು, ಹಾಂ, ಹೆಸರಿನೊಳಗೆ ಐತಿ.
ಹಾಂ, ಮೂಲತಃ ಕಲಾವಿದರು ಅಂತೇಳಿ ನಮ್ಮದು ಇದು ಮಣ್ಣಿನೊಳಗಿಂದ ತಯಾರು ಮಾಡ್ಕೊಂತ ನಮ್ಮದು ಮೂಲ ತಲೆಯಿಂದ ಅವ್ರದ್ದು ಏನು ಬಂದೈತಲ್ರಿ ಅದು ಹೇಳಿ ಹೆಸರು ಉಳಿಸ್ಕೊಂತ ನಾವು ಬಂದ್ವಿ.
ಅಚ್ಚಾ ಅಚ್ಚಾ, ಹಾಂ.
ಹಾಂ, ನಮ್ಮ ಅಜ್ಜರಿಗೆ 100 ವರ್ಷ ಶತಾಯುಷ ಇದ್ರು ಅವರು.
ಹಾಂ.
ಅವರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕೈತೆ ರೀ.
ಅಡ್ಡಿಲ್ಲ, ಹಾಂ.
ಅದ್ರಿಗೆ ಕಲಾವಿದರು ಅಂತೇಳಿ ಅವ್ರು ನಮ್ಮ ಕಲ್ಸರ ನಾವು ಕಲ್ತ್ಕೊಂತ ನಮ್ಮ ಈಗ ನಾವು ಮಾಡ್ಕೋತೀವಿ ರೀ.
ಹ್ಞೂ ಹ್ಞೂ. ಅಡ್ಡಿಲ್ಲ ಅಡ್ಡಿಲ್ಲ.
ಹಾಂ,
ಈಗ ನೀವು ಎಷ್ಟು ವರ್ಷಕ್ಕೆ ಎಷ್ಟು ಗಣಪತಿ ರೆಡಿ ಮಾಡ್ತೀರಿ?
ನಮ್ಮ ಸರ್ ವರ್ಷಕ್ಕೆ ಒಂದು 500 ಗಣಪತಿ ರೆಡಿ ಆಗ್ತಾವೆ ರೀ.
500 ಗಣಪತಿ ರೆಡಿ ಆಗ್ತಾವೆ.
ಹಾಂ ಹಾಂ,
ಅವು ಆರ್ಡ್ರ್ ಕೊಟ್ಟಿದ್ವಾ ಅಥವಾ ಆರ್ಡ್ರ್ ಕೊಡೋದು?
ಇಲ್ಲಿ ನಾವು ರೆಡಿ ಮಾಡಿರ್ತೀವಿ ರೀ.
ಹಾಂ ಹಾಂ.
ನಮ್ಮ ಕಡೆ ಬುಕ್ಕಿಂಗ್ ಮಾಡಿ ಹೋಗ್ತಾರೆ ಅವ್ರಿಗೆ.
ಹಾಂ
ನಾವು ರೆಡಿ ಮಾಡಿದ್ದು ಅವ್ರಿಗೆ ನಮ್ಗೆ ತಲೆ ವಿಚಾರ ಅವ್ರಿಗೆ ಯಾವ ಬರ್ತವಲ್ಲ ಮಾಡ್ತೀವಿ, ಆ ವಿಚಾರ ಪ್ರಕಾರ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ. ಅಚ್ಚಾ ಅಚ್ಚಾ. ಏನು ರೇಟ್ಲಿಂತ್ರ ಚಲೋ ಐತೆ ಸಾಹೇಬ್ರಿ ಇಲ್ಲಿ ಗಣಪತಿದು?
ಸರ್, ನಮ್ಮ ಕಡೆಯಿಂದ 12 ಇಂಚಿಂದ ಚಲೋ ಆಕೈತೆ ರೀ.
ಹಾಂ ಹಾಂ ಹಾಂ.
ಸೈಜ್ ಒಳಗಡೆ 5 ಫೂಟ್ ಮಟ್ಟ ಸಿಗ್ತಾವೆ ರೀ.
ರೇಟ್ ಅವಕ್ಕರ್?
ರೇಟ್ ಸರ್ 1000 ರೂಪಾಯಿಂದ ಚಲೋ ಆಕರಿ. ಹಂಗೆ ಕಸ್ಟಮರ್ ಹೆಂಗೆ ಕೇಳ್ತಾರೆ ಹಂಗೆ ರೇಟ್ ಕೊಡೋದು ರೀ.
ಹಾಂ. ಅದ್ರ ಮೇಲೆ ಟೋಟಲ್ ಹೆಚ್ಚು ಕಮ್ಮಿ ಎಲ್ಲನೂ ಮಣ್ಣಿನೊಳಗೆ ರೆಡಿ ಆಗಿರ್ತೈತೆ ನಿಮ್ದು.
ಹಾಂ, ಅದ್ರ ಮ್ಯಾಲೆ. ಹಾಂ, ಮಣ್ಣಿನೊಳಗೆ ಹಾಕೋರಿ. ಹಾಂ, ಮಣ್ಣಿನ ಗಣಪತಿನ ರೀ, ಪರಿಸರ ಗಣಪತಿ.
ಹಾಂ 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 ಹಾಂ
ಹಾಂ, ಯಾವುದು ಹಾನಿಕಾರಕ ಬಣ್ಣನೂ ಯೂಸ್ ಮಾಡೋಂಗಿಲ್ಲ, ಎಲ್ಲ ನೀರಿಂದ ಕಲರ್ ಬಣ್ಣನ ಯೂಸ್ ಮಾಡ್ತೀವಿ.
ಹಾಂ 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 ಹಾಂ.
ಹಾಂ, ಮತ್ತು ನಾವೆಲ್ಲ ಕೆಲಸ ಮಾಡ್ರಿ ಯಾರು ಹೊರಗಿನ ಯಾರಲ್ರಿ, ಎಲ್ಲ ಮನೆ ಮಂದಿನ ಕೂಡ ಮಾಡ್ತಾರೆ. ಇವ್ರು ನಮ್ಮ ಮಾಮಾರಿ ವೀರಣ್ಣ ಚಿತ್ರಗಾರ ಅಂತೇಳ್ರಿ.
ಹೌದಾ? ಹಾಂ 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 ಹಾಂ
ಹಾಂ, ಮತ್ತು ಅವ್ರು ನಮ್ಮ ಅವನು ಹಳ್ಯಾರಿ, ಇವ್ ನಮ್ಮ ಅಣ್ಣ ರೀ, ಅವನು ಹಳೆ ನಮ್ಮ ತಮ್ಮ, ಅವ್ರು ನಮ್ಮ ಅತ್ತೆಯವ್ರಿ, ಹೆಣ್ಣು ಕೊಟ್ಟ ಅತ್ತೆಯವ್ರಿ.
ಹಾಂ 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 ಹಾಂ.
ಎಲ್ಲ ಮನೆ ಮಂದಿನ, ಯಾರು ಹೊರಗಿನವ್ರು ಯಾರು ಇಲ್ರಿ, ಯಾರು ಎಲ್ಲ ಮನೆ ಮಂದಿನ ಕುಂತ ಮಾಡೋದು.
ಹೊರಗಿನವ್ರು ಯಾರಿಲ್ಲ. ಹಾಂ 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 ಹಾಂ. ಅಡ್ಡಿಲ್ಲ, ಎಲ್ಲರೂ ಒಟ್ಟು ನಿಮ್ಮ ವಂಶ.
ತಲೆ ತಲಾಂತರ ಬಂದೈತ್ರಿ.
ಅಚ್ಚಾ ಅಚ್ಚಾ, ಅಡ್ಡಿಲ್ಲ. ಈಗ ಸಾಹೇಬ್ರ, ಈಗ ಹೊಸ್ದಾಗಿ ಯಾರು ಈಗ ಜಸ್ಟ್ ನನಗೆ ಗಣಪತಿ ಬೇಕು ಅಂತೇಳಿ ಬಂದ್ರೆ ಬುಕ್ಕಿಂಗ್ ಮಾಡ್ಕೊತೀರೋ ಇಲ್ಲ?
ಹಾಂ, ಈಗ ಬಂದರೆ ಮಾಡ್ಕೊಂತೀವಿ ಸರ್. ನಮ್ಮ ಕಡೆ ಯಾವುದು ಅವ್ರೊಳಗೆ ನೋಡ್ಕೊಂಡು ಬುಕ್ಕಿಂಗ್ ಮಾಡ್ಬೇಕು.
ಹಾಂ.
ಹಾಂ, ಇದ್ರೊಳಗೆ ತೊಗೊಂಡು ಹೋಗ್ಬೇಕು.
ಇದ್ದಿದ್ರೊಳಗೆ ನೋಡ್ಕೊಂಡು ಇದು ಮಾಡ್ಕೊಂಡು. ಓಕೆ ಓಕೆ.
ಹಂಗೆ ಬೇಕಂದ್ರೆ ನಿಮ್ಗೆ 2.5 ತಿಂಗಳು ಮುಂಚೆಗೆ ನಮ್ಮ ಬುಕ್ಕಿಂಗ್ ಸ್ಟಾರ್ಟ್ ಹಾಕೋರಿ ನಮ್ಮ ಕಡೆ.
ಹಾಂ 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 ಹಾಂ
ಅವಾಗ ಬಂದು ಅವಾಗ ಎಲ್ಲ ವೆರೈಟಿ ಪ್ಯಾಟರ್ನ್ ಇರ್ತವೆ, ಅವು ಯಾವ್ದು ಬೇಕಾದ್ರೆ ವೆರೈಟಿ ಸಿಗ್ತವೆ.
ಹಾಂ ಹಾಂ.
ಈ ಸದ್ಯ ಬೇಕಪ್ಪ ಅಂದ್ರೆ ಸ್ವಲ್ಪ ಏನ್ರಿ ಯಾವ ಇರ್ತಾವೆ ಅದು ತೊಗೊಂಡು ಹೋಗ್ಬೇಕು
ಈಗ ನೀವು ಗಣಪತಿ ರೆಡಿ ಮಾಡ್ತೀರಲ್ಲ, ಎಷ್ಟು ದಿವಸಲಿಂತ್ರ ಚಲೋ ಮಾಡ್ತೀರಿ ಗಣಪತಿ ಮಾಡಕ್ಕೆ?
ಸರ್, ಈಗ 5 ತಿಂಗಳಿಂದ ಮುಂಚೆಗೆ ಚಲೋ ಆಗ್ತೈತೆ.
5 ತಿಂಗಳು ಮುಂಚೆಲಿಂತ್ರ?
ಹೌದು.
ಹಾಂ ಹಾಂ, ಅಂದ್ರೆ ನಿಮ್ಗೆ 5 ತಿಂಗಳಿಂತ್ರ ಮುಂಚಿತ ಚಲೋ ಮಾಡಿದಾಗ ನಿಮ್ಗೆ 500 ಗಣಪತಿ ಮಟ್ಟ ರೆಡಿ ಮಾಡಕ್ಕೆ ಆಗ್ತೈತಿ.
ಹೌದು ಹೌದು, ರೆಡಿ ಮಾಡಿ ಬಣ್ಣ ಮಾಡ್ಬೇಕಲ್ರಿ.
ಹಾಂ,
ಹಾಂ, ಆ ಸಂಬಂಧ 5 ತಿಂಗಳು ಮುಂಚೆಗೆ ರೆಡಿ ಮಾಡಿ.
ಅಚ್ಚ ಅಚ್ಚ, ಇಲ್ಲ ಅಂತಂದ್ರೆ ಆಗಂಗಿಲ್ಲ.
ಹ್ಞೂ ರೀ.
ಹ್ಞೂ, ನೋಡಿ ವೀಕ್ಷಕರೇ, ಎಷ್ಟೊಂದು ಅಂದವಾದ ಗಣಪತಿಗಳು ಮೂರ್ತಿ ನೋಡಿ. ಇದು ಇವರು ತಲೆಮಾರಿನಿಂದ ಮಾಡಿಕೊಂಡು ಬಂದಿರತಕ್ಕಂಥವ್ರು ಚಿತ್ರಗಾರ ಅಂತೇಳಿ ಒಳ್ಳೆಯ ಕಲಾವಿದರು ಮತ್ತು ಒಳ್ಳೆ ಒಳ್ಳೆ ಗಣಪತಿ ವಿಗ್ರಹಗಳನ್ನು ತಯಾರಿಸುತ್ತಾರೆ. ತಮಗಾರಿಗಾದರೂ ಗಣಪತಿ ವಿಗ್ರಹಗಳು ಬೇಕೆಂದರೆ ತಮ್ಮ ಫೋನ್ ನಂಬರ್ ಹೇಳ್ತೀರಿ?
9945490119.
Okay, thank you. ಈ ನಂಬರ್ಗೆ.
31.
ಅಂದ್ರೆ ಒಂಥರ SR type ಇರ್ತೈತೆ ಕಾಣ್ತೈತಿ.
ಅಲ್ಲ, ಈ ಸ್ಮಾರ್ಟ್ ಫೋನ್ ನೋಡಿ ಹೇಳಿ ಕೇಳಿ ರೇಟ್ ಒಂದು ಸ್ವಲ್ಪ.
ಮೇಡಮ್, ನಿಮ್ಮ ಹೆಸರೇನು ರೀ?
ಲಕ್ಷ್ಮಿ ಖಾಪ್ರೆ.
ಲಕ್ಷ್ಮೀ ಖಾಪ್ರೆ ಅವರು. ಖಾಪ್ರೆ ಮೇಡಮ್, ಎಷ್ಟು ವರ್ಷಲಿಂತ್ರ ಗಣಪತಿದ ಇದು ಮಾಡಾಕತ್ತೀರಿ, ಗಣಪತಿ ಮಾಡೋದು ಅನ್ನೋದು?
3 ವರ್ಷ.
3 ವರ್ಷಲಿಂತ್ರ. ಹ್ಞೂ, ಇದಿಷ್ಟೇ ನಾವು ಮತ್ತೆ ಇನ್ನು ಗಣಪತಿ ಅದಾವ ನಿಮ್ಮ ಕಡೆ?
ಅಲ್ಲೊಂದು ಅದ ಗ್ರೀನ್, ಅಲ್ಲೊಂದು ಧೋತಿ ಉಡ್ಸಿದ್ದು ಅದು ಒಂದು ಅದ, ಅಲ್ಲಿ ಒಳಗೆ ಎರಡು ಅದಾವ ಬ್ಲೂ ಮಾಡಿದ್ದು.
ಹಾಂ ರೀ. ಹಾಂ, ಅಲ್ಲ, ಇವು ನೀವೇ ರೆಡಿ ಮಾಡ್ತೀರೋ ಗಣಪತಿನ ಅಥವಾ ಹೊರಗಡೆಂತ್ರ ತರಿಸ್ತೀರಿ?
ಅವು ನಮ್ಮ ಮಳ್ಯಾರ ಮಾಡ್ತಾರೆ.
ಹಳ್ಯಾರು ಮಾಡ್ತಾರೆ. ಆಮೇಲೆ ಇಲ್ಲಿ ಬಂದಿದ ಮೇಲೆ ತಾವು ಇಲ್ಲಿ ಮತ್ತೆ ಅದಕ್ಕೆ ರೆಡಿ ಮಾಡ್ತೀರಿ?
ಗಣಪತಿ ಫುಲ್ ರೆಡಿ ಮಾಡೋದು ಅವರೇ, ಬರೀ ನಮ್ದು ಡೆಕೋರೇಷನ್ ಅಷ್ಟೇ.
ಹಾಂ, ಅಲ್ಲ ಈಗ ಅದು ಕೊಳ್ಳಾಗ ಸರ, ಆಮೇಲೆ ಹಾಂ
ಡೆಕೋರೇಷನ್
ಡೆಕೋರೇಷನ್.
ಹಾಂ ಹಾಂ ಹಾಂ, ಹ್ಞೂ, ಅಡ್ಡಿಲ್ಲ.
ಹಲೋ, ಹಾಂ.
ಇದು ಎಲ್ಲಿ ಬರ್ತೈತೆ ರೀ ಇದು ಏರಿಯಾ? ಯಾವ ಏರಿಯಾ ಅಂತಾರೆ ಇದಕ್ಕೆ ರೀ?
ಹೊಸರು ಹೊಸರು
ಹೊಸೂರು. ಹಾಂ ಹಾಂ.
ಓಮ್ಮ ಬಾಯಿ.
ನೋಡಿ ಆತ್ಮೀಯ ಜನ ಕನ್ನಡ ಯೂಟ್ಯೂಬ್ ಮಾಧ್ಯಮ ವೀಕ್ಷಕರೇ, ದೇಶಾದ್ಯಂತ ಗಣಪತಿಯ ಬರುವಿಕೆಗಾಗಿ ವಿಜೃಂಭಣೆಯಿಂದ ಕಾಯುತ್ತಿರುವ ಸಾರ್ವಜನಿಕರಿಗೆ ನೋಡಿ ಯಾವ್ಯಾವ ತರಹದ ಗಣಪತಿಗಳಿವೆ, ಎಷ್ಟೊಂದು ಶೃಂಗಾರ ಮಾಡಿರುವರು. ಸಾರ್ವಜನಿಕರ ಗಣಪತಿಗಳು ಇವಾಗಿವೆ. ಗಣಪತಿಯ ಮೂರ್ತಿಗಳನ್ನು ಯಾವುದು ನೋಡುವುದು, ಯಾವುದು ಬಿಡುವುದು, ಯಾವುದನ್ನು ಖರೀದಿಸುವುದು ಎಂಬ ಚಿಂತೆಗೆ ಬೀಳುವಂತೆ ಇಲ್ಲೆಲ್ಲ ಗಣಪತಿಗಳನ್ನು ತಯಾರಿಸಿಟ್ಟಿರುತ್ತಾರೆ. ಇದು ತಯಾರಿ ಮಾಡುವಂಥವರು ಎಷ್ಟು ದಿನದಿಂದ ಈ ಎಲ್ಲ ತಯಾರಿಗಳನ್ನು ಮಾಡುತ್ತಾರೋ ಏನೋ ತಿಳಿಯದು. ಆದರೂ ನೋಡಿ, ವಿಘ್ನ ವಿನಾಶಕ ಎದ್ದು ಬರುವಂತೆ ಭಾಸವಾಗುತ್ತಿದೆ.